ಕಾರ್ಯಕ್ರಮಗಳು.
ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀನಿ.
ಆದರೆ
ನಾಳೆ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಕ್ಷೀರಭವನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಭಾಳ ಅತ್ಯುತ್ತಮವಾಗಿ ಸುಮಾರು 7-8 ಕೋಟಿ ವೆಚ್ಚದಲ್ಲಿ ಕ್ಷೀರಭವನವನ್ನು ಬಮೂಲ್ ವತಿಯಿಂದ ನಿರ್ಮಾಣ ಮಾಡಿದ್ದಾರೆ. ಅದನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದೆ ಮಂಜೂರಾಗಿದ್ದಂಥ ITI college, ಸನ್ಮಾನ್ಯ ಸಿದ್ದರಾಮಯ್ಯನವರೇ ಉಪಮುಖ್ಯಮಂತ್ರಿ ಆದಾಗ ನಮಗೆ ಕಾಲೇಜನ್ನು ಮಂಜೂರು ಮಾಡಿಕೊಟ್ಟಿದ್ರು. ಆ ಬಿಲ್ಡಿಂಗನ್ನು ಕಳೆದ ಬಾರಿ ಅವರು 3 ಕೋಟಿ ವೆಚ್ಚದಲ್ಲಿ ಅವರು ಕಳೆದ ಗೌರ್ಮೆಂಟ್ನಲ್ಲಿ ನಿರ್ಮಾಣ ಆಗಿತ್ತು. ಈಗ ಹೊಸದಾಗಿ ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವ್ರ ಕೈಲಿ 2 ಕೋಟಿ ಹಾಕ್ಸಿ ಅದಕ್ಕೆ ಈಗ 5 ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ನಾಳೆ ಉದ್ಘಾಟನೆಯನ್ನು ಮಾಡಿಸ್ತಾ ಇದ್ದೀವಿ.
ಪೂರ್ಣ
ಡಿಪ್ಲೊಮೊ ಕಾಲೇಜ್ದು ಬಿಲ್ಡಿಂಗಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಮತ್ತು ಇಲ್ಲಿ ನಮ್ಮ ಆಡಿಟೋರಿಯಂನ ಮಾಡಬೇಕು ಅಂತೇಳಿ, ಒಳ್ಳೆಯ ಒಂದು ಆಡಿಟೋರಿಯಂ ಇಲ್ಲ ನಮ್ಮ ತಾಲೂಕಲ್ಲಿ, ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು 15 ಕೋಟಿ ವೆಚ್ಚದಲ್ಲಿ ಈಗಾಗಲೇ 9 ಕೋಟಿ ಬಿಡುಗಡೆ ಆಗಿದೆ. ಇನ್ನು ಮಿಕ್ಕಿದ್ದನ್ನು ಅವ್ರು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.
4
ಬೇರೆ ಬೇರೆ ಮೂಲಗಳಿಂದ ನಾವು ಈಗ ಅದಕ್ಕೆ ಹಣ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಅದನ್ನು ಮಾಡಬೇಕು ಅಂತೇಳಿ ಆಡಿಟೋರಿಯಂ ಮಾಡಬೇಕು ಅಂತ ಒಂದು ಒಳ್ಳೆ ಡಿಜಿಟಲ್ ಲೈಬ್ರರಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಒಂದು ಒಳ್ಳೆ ಲೈಬ್ರರಿ ಆಗಬೇಕು, ನಮ್ಮ ತಾಲೂಕಿನ ಮಕ್ಕಳುಗಳಿಗೆ ಎಲ್ಲ ಸೌಲಭ್ಯಗಳು ಓದ್ತಕ್ಕಂಥ ಮಕ್ಕಳುಗಳಿಗೆ ಸೌಲಭ್ಯಗಳು ಸಿಗಬೇಕು ಅಂತೇಳಿ ಒಂದು ಡಿಜಿಟಲ್ ಲೈಬ್ರರಿ ಮಾಡ್ತಾಯಿದ್ದೀವಿ. ಮತ್ತು ಆಟದ ಮೈದಾನಕ್ಕೆ ಈಗಾಗಲೇ 2.5 ಕೋಟಿ ಮಂಜೂರಾತಿಯನ್ನು ಕೊಟ್ಟಿದೆ. ನಮ್ಮ DK ಸುರೇಶ್ರವರು ಅವರ ಅನುದಾನದಲ್ಲಿ 2 ಕೋಟಿ ಕೊಟ್ಟಿದ್ದರು. 2.5 ಕೋಟಿ ಮಂಜೂರಾತಿನಲ್ಲಿ ಆಟದ ಮೈದಾನ, ಕಾಲೇಜ್ ಗ್ರೌಂಡ್ನ ಹೊಸದಾಗಿ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಈ ರೀತಿ 10 ಹಲವಾರು ಕಾರ್ಯಕ್ರಮಗಳನ್ನು ನಾಳೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ.
ಸರ್, ನಾಗಮಂಗಲ ಪ್ರಕರಣ sir.
Diploma college sir ಉದ್ಘಾಟನೆ.
diploma college ಸುಮಾರು ಒಂದು 6 ಕೋಟಿ ವೆಚ್ಚದಲ್ಲಿ ಬಿಲ್ಡಿಂಗ್ ಕಟ್ತಾ ಇದೀವಿ.
ಈಗ ಕೋಟೆ, ಗೌರಮ್ಮನಕೆರೆ ಬಸ್ ಸ್ಟ್ಯಾಂಡು ಅವೆಲ್ಲ
ಅದೆಲ್ಲ ಮುಂದಿನ ದಿವಸದಲ್ಲಿ ಮಾಡ್ತೀವಿ. ಅದು ಇನ್ನೂ ಟೆಂಡರ್ ಹಂತದಲ್ಲಿದ್ದಾವೆ.
ಹಾಂ
ಅದನ್ನು ಉಪಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರನ್ನೆಲ್ಲ ಕರೆದು ನಮಗೆ ಇನ್ನೂ ಕೂಡ ನಮಗೆ ಇದ್ರ ಬಿಲ್ಡಿಂಗ್ ಬೇಕು, ನಮಗೆ ರೆವಿನ್ಯೂ
ಹ್ಞೂ
ತಾಲೂಕು ತಾಲೂಕು
ಬಿಲ್ಡಿಂಗು, ನಮ್ಮ ತಹಶೀಲ್ದಾರರು ಕಟ್ಟಡ, ತಾಲೂಕು ಆಫೀಸ್ ಕಟ್ಟಡ ಬೇಕು,
ತಾಲೂಕು ಆಫೀಸು.
EO.
ಹೌದು ಸರ್, ಬೇಕು.
EO ಕಟ್ಟಡನೂ ಕೂಡ ಅಲ್ಲೇ ಸೇರಿಸಿ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. EO ಮತ್ತು BO ಕಚೇರಿ ಇಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ.
BO ಕಚೇರಿನೂ ಶಿಥಿಲವಾಗಿದೆ. ಹಾಂ
ಈಗ ನಾಳೆ ಇವರು ಕೂಡ ಬರ್ತಾ ಇದ್ದಾರೆ, ಮಧು ಬಂಗಾರಪ್ಪ ಅವರು ಕೂಡ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
BO ಕಚೇರಿಗೆ ಹಣನೂ ಕೂಡ ಅವ್ರ ಹತ್ರ ಕೇಳ್ತೀವಿ.
ನಾಳೆ ಬೇಡಿಕೆ ಇಡ್ತೇವೆ ಸರ್.
ಆಮೇಲೆ ನಮ್ಮ ಸತೀಶ್ ಜಾರಕಿಹೊಳಿ 20 ಕೋಟಿ ಹಣ ಬಿಡುಗಡೆ ಮಾಡಿದರು ಟೌನ್ ರೋಡ್ ಅಭಿವೃದ್ಧಿಗೆ, ಅವರು ಕೂಡ ನಾಳೆ ಬರ್ತಾ ಇದ್ದಾರೆ.
ಹೌದು. ಹ್ಞೂ
ಆಮೇಲೆ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಕೂಡ ಬರ್ತಾ ಇದ್ದಾರೆ, ಉಸ್ತುವಾರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು.
ಹ್ಞೂ ಹ್ಞೂ ಸಚಿವರು.
ಇವರೆಲ್ಲರ ಸಮ್ಮುಖದಲ್ಲಿ ನಮ್ಮ ತಾಲೂಕಿಗೆ ಒಂದು ಚಾಲನೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಪಟ್ಟಣಕ್ಕೆ.
ಸರ್, ನಾಗಮಂಗಲ ವಿಚಾರವಾಗಿ ಸರ್.
ನಾಗಮಂಗಲ ಪ್ರಕರಣದ ಬಗ್ಗೆ ಸರ್, ಅದಲ್ಲೇನೋ ಗಲಭೆ ಆಗಿದ್ದು, ಗಣೇಶನ ಗಲಾಟೆ.
ಅಲ್ಲ, ಆಗಬಾರ್ದಾಗಿತ್ತು, ಆಗಿದೆ.
ಹ್ಞೂ
ಆಗಿರ್ತಕ್ಕಂಥದ್ದಕ್ಕೆ ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿಗಳನ್ನು ಕೂಡ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ಅಲ್ಲಿ ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಯಾರು ಕೂಡ ಯಾವುದೇ ಒಂದು ಸಮಾಜ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇನ್ನೊಂದು ಸಮಾಜದವ್ರು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಬಟ್ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ಕೂಡ ಇನ್ನೊಂದು ಸಮಾಜನ ಪ್ರವೋಕ್ ಮಾಡ್ತಕ್ಕಂಥ ರೀತಿಯಲ್ಲಿ ನಡ್ಕೋಬಾರ್ದು. ಇದು ಯಾವಾಗ ಆಗ್ತದೆ ಅಂತಂದರೆ ಘರ್ಷಣೆ, ಈಗ ಅವರು ನಮ್ಮ ಪಾಡಿಗೆ ನಾವು ಗಂಭೀರವಾಗಿದ್ರೆ ಏನೂ ಆಗಲ್ಲ.
ಹೌದು.
ನಾವು ಅಲ್ಲಿ ಹೋದಾಗ ಪ್ರವೋಕ್ ಮಾಡ್ತಕ್ಕಂಥ ರೀತಿ ನಡ್ಕೊಂಡಾಗ ಇವೆಲ್ಲ ಘಟನೆಗಳು ಸಂಭವಿಸ್ತವೆ. ಆದರೆ ಇದುವರೆಗೂ ನಾಗಮಂಗಲದಲ್ಲಿ ಯಾವಾಗಲೂ ಆಗಿರಲಿಲ್ಲ, ಇದು ಮೊದಲನೇ ಸಾರಿ ಆಗಿರ್ತಕ್ಕಂಥದ್ದು.
ಮುಂದೆ ಆಗದಂಗೆ ಬಹುಶಃ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ಅನ್ಕೊಂಡಿದ್ದೀನಿ.
ಇಲ್ಲ, ಸರ್ಕಾರ
ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಏನಂತ?
ಕುಮಾರಸ್ವಾಮಿ ನೀವೇ ಪ್ರತಿಕ್ರಿಯೆ ಕೊಟ್ಟಿದ್ರಿ ಬೆಳಗ್ಗೆ.
ಅಲ್ಲ, ಇದಕ್ಕೆ ಏನು ಸರ್ಕಾರವೇ ಇದಕ್ಕೆ ಕಾರಣ ಆಗ್ತದೆ ಅಂತ?
ಎಲ್ಲದಕ್ಕೂ ಸರ್ಕಾರನೇ ಕಾರಣ. ಈಗ ರಾಜ್ಯ ಆಳ್ತಾ ಇದ್ದೀವಿ, ಸರ್ಕಾರ ನಾವೇನಾದರೂ ಒಳ್ಳೇದಾದ್ರೂ ನಾವೇ ಕಾರಣ, ಕೆಟ್ಟದಾದ್ರೂ ನಾವೇ ಕಾರಣ, ಅದನ್ನ ಅಕ್ಸೆಪ್ಟ್ ಮಾಡ್ಕೋತೀವಲ್ಲ.
ಸರ್ಕಾರನೇ ಕಾರಣ ಆಗ್ತದೆ. ಯಾಕೆಂದರೆ ಆದರೂ ಗಂಭೀರವಾಗಿ ಪರಿಗಣಿಸಿಲ್ಲ ಈ ಒಂದು ಗಲಭೆನ ಅಂದ್ಬಿಟ್ಟು ಏನು ಅದ್ರ ಬಗ್ಗೆ ಏನು ಆರೋಪಿಗಳನ್ನ
ಏನು ಮಾಡ್ಬೇಕಾಯ್ತು ನಾವೀಗ? ಅರೆಸ್ಟ್ ಮಾಡವ್ರೆ, ಆರೋಪಿಗಳನ್ನ ಅರೆಸ್ಟ್ ಮಾಡವ್ರೆ, ಕರ್ಕೊಂಡು ಹೋಗವ್ರೆ, ಕಾನೂನು ರೀತಿ FIR ಹಾಕವ್ರೆ, ಎಲ್ಲ ಮಾಡವ್ರೆ. ಏನು ಮಾಡ್ಬೇಕಾಯ್ತು ಈಗ?
ಅದೇ.
ಕುಮಾರಸ್ವಾಮಿ ಅವ್ರನ್ನ ಕೇಳಿ, ಯಾರ್ಯಾರು ಮಾಡೋರು ಅವ್ರನ್ನೆಲ್ಲ ಈಗ ನೇಣು ಹಾಕ್ಬಿಡಿ ಅಂತಂದರೆ ಜಡ್ಜ್ಮೆಂಟ್ ಬರೋಕ್ಕಿಂತ ಮುಂಚೆ ನೇಣು ಹಾಕ್ಬಿಡ್ತೀವಿ ನಾವು.
ಇದು ಹಿಂದೂ ಮಹಾಗಣಪತಿ ಅಂತ ಮಾಡೋರ?
ಸುಮ್ಮನೆ ಏನೇನೋ ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ.
ಇದು ಹಿಂದೂ ಮಹಾಗಣಪತಿ ಅಂತ ಮಾಡೋದು ಮಾತ್ರ ಹಿಂದೂ Mahaganapati ಅಂತ
ಒಂದು ನಿಮಿಷ. Okay sir, thank you.
ಅಲ್ಲ, ಈಗ ಯಾವುದೇ ಒಂದು ಸಮಾಜದ ಹೆಸರಲ್ಲಿ ಮಾಡಬಾರ್ದು.
ಹ್ಞೂ.
ಮಾಡೋರಲ್ಲ.
ಇವು ಪ್ರವೋಕ್ ಮಾಡ್ದಂಗೆ, ಬೇರೆ ಸಮಾಜಗಳನ್ನ ಪ್ರವೋಕ್ ಮಾಡ್ದಂಗೆ. ಈ ಕೆಲವರು ಮಾಡೋ ಕೆಲಸ ಇರೋಲ್ಲ, ತೀಟೆ ಮಾಡೋದಕ್ಕೋಸ್ಕರ ಮಾಡ್ತಾರೆ. ಬಟ್ ಇವೆಲ್ಲ ಆದಾಗ, ಈ ನೋಡಿ ಇಂಥ ಘಟನೆಗಳಾದಾಗ ಯಾರು ಅಂತ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾರಲ್ಲ.
ಡೂಪ್ಲಿಕೇಟ್ ಸರ್ಕಲ್ ಹಾಕೋದು ಬೋರ್ಡ್ ದೊಡ್ಡದಾಗಿ.
ರೀ ಇರ್ರಿ, ಒಂದು ನಿಮಿಷ ಮಾತಾಡಿ ಆಮೇಲೆ.
ನೋಡೋಣ, ಅದ್ರ ಬಗ್ಗೆ ಮಾತಾಡ್ತೀವಿ ಆಮೇಲೆ.
Okay sir, thank you.
Sir.